ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ನಮ್ಮ ಮನೇಲಿ ಯಾವ ರೀತಿ ಪಿತೃಪಕ್ಷ ಹಬ್ಬನ ಮಾಡ್ತಾಯಿದ್ದೀವಿ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ನಾನು ಮಾಡಿದ ಅಡುಗೆಗಳು: ಒಬ್ಬಟ್ಟು ಮಾಡಿದ್ದೆ, ಒಬ್ಬಟ್ಟಿನ ಸಾಂಬಾರು, ಮಾಮೂಲಿ ವೈಟ್ ರೈಸು, ಮಸಾಲೆ ಮಜ್ಜಿಗೆ, ಮಾವಿನಕಾಯಿ ಉಪ್ಪಿನಕಾಯಿ, ಹೆಸರುಬೇಳೆ, ಬಾಳೆಕಾಯಿ ಪಲ್ಯ, ಚಿತ್ರಾನ್ನ, ಮಸಾಲೆ ವಡೆ. ಇಷ್ಟು ನಮ್ಮನೆ ಹಬ್ಬದ ಅಡುಗೆ ಆಗಿತ್ತು. ಸಿಂಪಲಾಗಿ ಅಡುಗೆ ಮಾಡಿ ಇಟ್ಕೊಂಡಿದ್ದೆ. ಈ ರೀತಿ ವಡೆ ಹಿಟ್ಟನ್ನು ಉಂಡೆ ಮಾಡಿ ಇಟ್ಕೊಂಡ್ರೆ ಬೇಗ ತಟ್ಟಿ ಹಾಕ್ಬೋದು ಅಂತ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಮಹಾಲಯ ಅಮಾವಾಸ್ಯೆಗೇ ಪಿತೃಪಕ್ಷ ಹಬ್ಬ ಮಾಡೋದು. ಕೆಲವರು ಯುಗಾದಿ ಹಬ್ಬಕ್ಕೆ ಮಾಡ್ತಾರೆ, ಕೆಲವರು ಗೌರಿ ಹಬ್ಬಕ್ಕೆ ಮಾಡ್ತಾರೆ, ಕೆಲವರು ಆಯುಧ ಪೂಜೆಯಲ್ಲಿ ಪಿತೃಪಕ್ಷ ಹಬ್ಬನ ಮಾಡ್ತಾರೆ. ಒಬ್ಬೊಬ್ಬರು ಮನೇಲಿ ಅವ್ರ ಮನೆತನಕ್ಕೆ ಹಿಂಗೆ ನಡ್ಕೊಂಡು ಬಂದಿರುತ್ತೋ ಹಾಗೆ ಮಾಡ್ತಾರೆ. ನಾವು ಯಾವಾಗಲೂ ಮಹಾಲಯ ಅಮಾವಾಸ್ಯೆಗೇ ಮಾಡೋದು. ನಮ್ಮ ಹಿಂದೂ ಧರ್ಮದಲ್ಲಿ ಅಗಲಿದ ಪೂರ್ವಜರಿಗೆ ಗೌರವ ಸಲ್ಲಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಶ್ರದ್ಧಾ, ದರ್ಪಣ ಮತ್ತು ಪಿಂಡದಾನ ಇದೆಲ್ಲ ಮಾಡೋದ್ರಿಂದ ಅವರಿಗೆ ತೃಪ್ತಿಪಡಿಸ್ತೀವಿ ಅನ್ನೋ ಒಂದು ನಂಬಿಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಈ ಹಬ್ಬ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಕೆಲವರಿಗೆ ಸಂತಾನ ಭಾಗ್ಯ ಕೊರತೆ ಇರುತ್ತೆ. ಈ ಹಬ್ಬ ಮಾಡೋದ್ರಿಂದ ಇದನ್ನೆಲ್ಲ ನಿವಾರಿಸ್ಕೋಬೋದು. ನಮ್ಮ ಹಿರಿಯರನ್ನ ಅವರು ನಮ್ಮನ್ನ ಸಾಕಿ ಸಲುವಿ ಬೆಳೆಸಿರ್ತಾರೆ. ಅವ್ರಿಗೆ ವರ್ಷಕ್ಕೊಂದ್ಸತಿ ಈ ರೀತಿ ಪೂಜೆ ಮಾಡಿ ಗೌರವನ ಸಲ್ಲಿಸಿದ್ರೆ ನಮಗೆ ಒಂದು ರೀತಿ ರಕ್ಷಣೆ ಅಂತಲೇ ಹೇಳ್ಬೋದು. ದೇವರ ಪೂಜೆ ಎಷ್ಟು ಮುಖ್ಯನೋ ಹಾಗೆ ಹಿರಿಯರ ಪೂಜೆನೂ ಅಷ್ಟೇ ಮುಖ್ಯ. ನಮ್ಮ ಹಿರಿಯರ ಫೋಟೋ ಇದ್ದರೆ ಫೋಟೋ ಇಟ್ಟು ಹೊಸ ಬಟ್ಟೆನೇ ಇಟ್ಟು ಪೂಜೆ ಮಾಡ್ತೀವಿ. ಫೋಟೋ ಇಲ್ಲ ಅಂತ ಅಂದರೆ ಕಳಸನ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಅವರು ಧರಿಸ್ತಿದ್ದಂಥ ಹೊಸ ಬಟ್ಟೆ ಏನಿರುತ್ತೆ ಅದನ್ನೇ ಶುಭ್ರವಾಗಿ ಒಗೆದು ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅವರು ಯಾವ ಊಟನ ಇಷ್ಟಪಡ್ತಾಯಿದ್ರು ಆದಷ್ಟು ಆ ಅಡುಗೆನೇ ಮಾಡಿ ಇಟ್ಟು ಪೂಜೆ ಮಾಡೋದ್ರಿಂದ ಅವ್ರಿಗೆ ತೃಪ್ತಿ ಪಡಿಸ್ತೀವಿ ಅನ್ನೋ ಒಂದು ನಂಬಿಕೆ. ಈ ಹಬ್ಬ ಮಾಡುವಾಗ ದೇವ್ರ ಪೂಜೆನ ನಾವು ಮಾಡೋದಿಲ್ಲ. ದೇವ್ರ ಮನೆ ಬಾಗಿಲನ್ನ ಕ್ಲೋಸ್ ಮಾಡಿರ್ತೀವಿ. ಹಾಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಯಾವುದನ್ನು ಕೂಡ ಹಚ್ಚಿರೋದಿಲ್ಲ. ಹಚ್ಚಿದ್ರೂ ಅದನ್ನೆಲ್ಲ ನೀಟಾಗಿ ತೊಳೆದು ಒರೆಸಿ ಹಾಗೆ ಪೂಜೆ ಮಾಡ್ತೀವಿ. ರಂಗೋಲಿ ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ. ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗಿನ ಜಾವನೇ ನಾನು ದೇವ್ರ ಮನೆ ಪೂಜೆ ಎಲ್ಲ ಮಾಡಿ ಮುಗಿಸಿದೆ. ಮಧ್ಯಾಹ್ನಕ್ಕೆ ನಾವು ಹಿರಿಯರ ಪೂಜೆ ಮಾಡೋದ್ರಿಂದ ದೇವ್ರ ಮನೆನ ಕ್ಲೋಸ್ ಮಾಡಿ ಹೊಸ್ಲಿಗೆ ಹಚ್ಚಿರುವಂಥ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ತೆಗೆದು ಇವಾಗ ಹಿರಿಯರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗಾಗಲೇ 12:30 ಆಗೋಗಿತ್ತು. ಈ ಸೈಡು ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ, ಒಂದು ಸೈಡಲ್ಲಿ ವಡೆನ ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಬೇಗ ಕೆಲಸ ಮಾಡಿದ್ರು ಟೈಮ್ ಅನ್ನೋದು ಬೇಗ ಬೇಗ ಆಗಿಬಿಡುತ್ತೆ. ಮನೇಲಿ ಎಲ್ಲರೂ ಸೇರಿಕೊಂಡು ಒಂದೊಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಕೆಲಸ ಕೂಡ ಮುಗಿಸ್ಬೋದು. ಹಾಗೆ ಒಬ್ರಿಗೇನೆ ಕೆಲಸ ಮಾಡಿ ಸಾಕಾದಂಗೆ ಆಗಲ್ಲ.
ನಾವು ವೆಜ್ ಆಗಿರೋದ್ರಿಂದ ಸಿಹಿ ಅಡುಗೆನ ಮಾಡ್ತಾಯಿದ್ದೀನಿ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಅಡುಗೆ ಅವ್ರೇನೇನು ಇಷ್ಟಪಡ್ತಾಯಿದ್ರು ನಾನ್ ವೆಜ್ ಅಡುಗೆ ಎಲ್ಲ ಮಾಡಿ ಇಡ್ತಾರೆ. ನಾವು ವೆಜ್ ಆಗಿರೋದ್ರಿಂದ ಸಿಹಿ ಅಡುಗೆನ ಮಾಡಿ ಇಡ್ತಾಯಿದ್ದೀವಿ. ಹೆಸರು ಬೇಳೆಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಟಿದೆ. ಊಟಕ್ಕೆ ಬಡಿಸುವಾಗ ಹೆಸರು ಬೇಳೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ವಡೆನೂ ಬೇಯಿಸಿ ಮುಗಿಸ್ದೆ. ಹಾಗೆ ಚಿತ್ರಾನ್ನನೂ ಕೂಡ ನನ್ನ ಮಗಳು ಕಲಿಸ್ಕೊತಾ ಇದ್ದಾಳೆ. ಅಡುಗೆ ಮನೆ ಕೆಲಸನ ನಾನು ಮಾಡ್ಕೋತಾ ಇದ್ದೆ. ಫೋಟೋ ಮುಂದೆ ಏನೇನು ಇಡಬೇಕು ಅಂತ ನನ್ನ ಮಗಳು ನನ್ನ ಕೈಲಿ ಹೇಳಿಸ್ಕೊಂಡು ಅವಳು ಇಡ್ತಾಯಿದ್ಲು. ಹಾಗಾಗಿ ಬೇಗ ಕೆಲಸನ ಮಾಡ್ಕೊಂಡ್ವಿ. ನಮ್ಮ ಟೈಮ್ ಏನಿತ್ತು ಆ ಟೈಮ್ಗೇ ಪೂಜೆ ಮಾಡಿ ಮುಗಿಸಿದ್ವಿ. ನಾನು ಅಡುಗೆ ಮನೆ ಕೆಲಸ ಮಾಡ್ಕೋತಾ ಇದ್ದೆ. ನನ್ನ ಮಗಳು ಫೋಟೋ ಮುಂದೆ ಏನೇನು ಇಡಬೇಕು, ನಾವು ಮಾಡಿರುವಂಥ ಅಡುಗೆನೆಲ್ಲ ಬಡಿಸ್ತಾ ಇದ್ಲು. ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೋತಾ ಇದ್ವಿ. ಹಾಗಾಗಿ ಎಲ್ಲ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ನಾವು ಅಂದ್ಕೊಂಡಿರೋ ಟೈಮ್ಗೆ ಪೂಜೆನೂ ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ.
ಧೂಪ ಹಾಕೋದಕ್ಕೆ ಅಂತ ಕೆಂಡನ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಚಿಪ್ಪನ್ನು ಗ್ಯಾಸ್ ಒಲೆ ಮೇಲೆ ಇಟ್ಟು ಕೆಂಡನ ರೆಡಿ ಮಾಡ್ಕೋತೀನಿ. ಆದರೆ ಹುಷಾರಾಗಿ ಜೋಪಾನವಾಗಿ ಮಾಡ್ಕೋಬೇಕು. ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ದೇವರಿಗೆ ಬಳಸುವಂಥ, ಅಂದರೆ ದೇವರಿಗೆ ಹಚ್ತೀವಲ್ಲ ದೀಪನ, ಅದನ್ನು ಈ ಹಬ್ಬ ಮಾಡುವಾಗ ಆ ದೀಪನ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ನಾನು ಕೂಡ ಇದಕ್ಕೆ ಅಂತಲೇ ಸಪ್ರೇಟು ಎರಡು ದೀಪನ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲರೂ ಪೂಜೆ ಎಲ್ಲ ಮಾಡಿ ಈ ರೀತಿ ಸಪ್ರೇಟಾಗಿ ಒಂದು ಬಾಳೆ ಎಲೆಯಲ್ಲಿ ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನು ಇಟ್ಕೊಂಡು ಟೆರೇಸ್ ಮೇಲ್ಗಡೆ ಇಡ್ತೀವಿ, ಕಾಗೆ ಪಕ್ಷಿಗಳು ತಿನ್ನಲಿ ಅಂತ. ಹಾಗೆ ಸ್ವಲ್ಪ ಹೊತ್ತು ಡೋರ್ನ ಕ್ಲೋಸ್ ಮಾಡಬೇಕು, ಹಿರಿಯರು ಊಟ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ. ಡೋರನ್ನು ಕ್ಲೋಸ್ ಮಾಡಿದ್ಮೇಲೆ ತಕ್ಷಣಕ್ಕೆ ನಾವು ಡೋರ್ನ ಓಪನ್ ಮಾಡಬಾರ್ದು. ಈ ರೀತಿ ಸ್ವಲ್ಪ ನೀರನ್ನು ಬಾಗಿಲಿಗೆ ಒಂದು 3 ಸತಿ ಚುಮ್ಕಿಸಿ ಡೋರ್ನ ತಟ್ಟಿ ಆಮೇಲೆ ಒಳಗಡೆ ಹೋಗಬೇಕು. ಎಲ್ಲರೂ ಊಟ ಎಲ್ಲ ಮುಗಿಸಿದ್ವಿ. ನಮ್ಮ ಮನೇಲಿ ಈ ರೀತಿ ಇತ್ತು ಪಿತೃಪಕ್ಷದ ಹಬ್ಬ.